ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಗರದ ಪ್ರಮುಖ ಸ್ಥಳವಾದ ಕ್ಲಾಕ್ ಟವರ್ ಸುಂದರವಾಗಿ ನಿರ್ಮಾಣವಾಗಿದೆ. ಆದರೆ ಅವೈಜ್ಞಾನಿಕ ರೀತಿಯಲ್ಲಿ ನಿರ್ಮಿಸಿದ ವೃತ್ತ ಹಾಗೂ ರಸ್ತೆ ವಿಭಾಜಕದಿಂದಾಗಿ ಜನರು ಹಲವು ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ಸ್ಥಳಕ್ಕೆ Mayor ಮನೋಜ್ ಕುಮಾರ್ ಸೇರಿದಂತೆ ಸ್ಥಾಯಿ ಸಮಿತಿ ಸದಸ್ಯರು ಭೇಟಿ ನೀಡಿದ್ದು, ಸೂಕ್ತ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಭರವಸೆ ನೀಡಿದ್ದಾರೆ.
ಮಂಗಳೂರು ಮಹಾನಗರ ಪಾಲಿಕೆಯ ಹೃದಯ ಭಾಗದಲ್ಲಿರುವಂಥ ಐತಿಹಾಸಿಕ ಒಂದು ಸ್ಥಳ ಅಂದರೆ ಕ್ಲಾಕ್ ಟವರ್. ಈ ಒಂದು ಪ್ರದೇಶದಲ್ಲಿ ಹಲವು ವರ್ಷಗಳ ಹಿಂದೆ ಇಲ್ಲೊಂದು ಐಲ್ಯಾಂಡನ್ನು ನಾವು ರಸ್ತೆ ಅಗಲೀಕರಣ ಸಮಯದಲ್ಲಿ ಒಂದು ಐಲ್ಯಾಂಡನ್ನು ನಿರ್ಮಿಸಿದ್ದೇವೆ. ಅದೇ ರೀತಿ ಕ್ಲಾಕ್ ಟವರ್ ಸುತ್ತ ಒಂದು ಫೌಂಟೇನನ್ನು ಮಾಡಿ ಒಂದು ಸಣ್ಣ ಗಾರ್ಡನನ್ನು ಕೂಡ ಮಾಡಿದ್ದೀವಿ. ಈ ಹಲವಾರು ದಿನಗಳಿಂದ ಇಲ್ಲಿ ಒಂದು ರಸ್ತೆ ದಾಟುವ ಪಾದಚಾರಿಗಳಿಗೆ ಒಂದು ಭಾಳ ಒಂದು ಸಮಸ್ಯೆ ಆಗ್ತಿತ್ತು. ರಸ್ತೆ ದಾಟಲು ಪಾದಚಾರಿಗಳು ಈ ಒಂದು ಪ್ರದೇಶವನ್ನು ದಾಟಿ ಹೋಗುವಾಗ ವಾಹನ ಸವಾರರಿಗೆ ತುಂಬ ತೊಡಕಾಗ್ತಿತ್ತು. ಈ ಒಂದು ನಿಟ್ಟಿನಲ್ಲಿ ಸಾರ್ವಜನಿಕರಿಂದ ಬಂದ ದೂರಿನಲ್ಲಿ ವಾಹನ ಸವಾರರಿಗೆ ಬಂದ ದೂರಿನ ಮುಖಾಂತರ ಈ ಒಂದು ಪ್ರದೇಶಕ್ಕೆ ನಾವೊಂದು ತಡೆವೇಲಿಯನ್ನು ಅಂದರೆ ಫೆನ್ಸಿಂಗನ್ನು ಈ ರೈಲಿಂಗ್ಸ್ ಮುಖಾಂತರ ಮುಂದಿನ ದಿನಗಳಲ್ಲಿ ಅಂದರೆ ಈಗಾಗಲೇ ಕಾರ್ಯ ಕೆಲಸ ಸ್ಟಾರ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಒಂದು ಒಂದು ವಾರದೊಳಗೆ ಇದನ್ನು ರೈಲಿಂಗ್ಸ್ ಅಳವಡಿಸುವಂಥ ಕಾರ್ಯ ಕೂಡ ಈ ಭಾಗದಲ್ಲಿ ನಡೀಲಿಕ್ಕಿದೆ. ಅಂದರೆ ರಸ್ತೆ ದಾಟುವ ಪಾದಚಾರಿಗಳು ಅರ್ಜೆಂಟಾಗಿ ರಸ್ತೆಯನ್ನು ಇದು ಈ ಒಂದು ಐಲ್ಯಾಂಡ್ನ ಮುಖಾಂತರ ಏನು ಯೂನಿವರ್ಸಿಟಿ ಕಾಲೇಜಿಂದ ಈ ಕಡೆಗೆ ನಮ್ಮ ಈ ಬಾಂಬೆ ಸೇಲ್ಸ್ ಅಂತ ಇದೆ ಅಲ್ಲಿಂದ, ಇಲ್ಲಾಂದರೆ ಬಾಂಬೆ ಸೇಲ್ಸಿಂದ ಆ ಕಡೆ ಯೂನಿವರ್ಸಿಟಿ ಕಾಲೇಜಿಗೆ ದಾಟುವಂಥ ಜನರಿಗೆ ಭಾಳ ಜನರಿಗೆ ತೊಂದರೆ ಆಗ್ತಾ ಇಲ್ಲ, ಇಲ್ಲಿ ವಾಹನಗಾರರಿಗೆ ತೊಂದರೆ ಆಗ್ತಾ ಉಂಟು. ಅಂದರೆ ಅಪಘಾತಗಳು ಆಗಿದೆ, ಎರಡು ಮೂರು ಸನ್ನಿವೇಶ ಕೂಡ ಇದೆ. ಇಂಥ ಮುನ್ನೆಚ್ಚರಿಕೆಯನ್ನು ವಹಿಸಿಕೊಂಡು ಜನರ ಬಂದ ದೂರನ್ನು ಮನಗಂಡು ಇವತ್ತು ನಾವು ಈ ಒಂದು ಭಾಗಕ್ಕೆ ಫೆನ್ಸಿಂಗನ್ನು ಹಾಕೋ ಹಾಕಲು ನಾವು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಈಗ ಇವತ್ತು ನಾವು ಈ ಪ್ರದೇಶಕ್ಕೆ ಭೇಟಿ ಕೊಟ್ಟಾಗ ಏನು ಕ್ಲಾಕ್ ಟವರ್ನ ಸುತ್ತ ಒಂದು ಫೌಂಟೇನ್ ನಾವು ನಿರ್ಮಿಸಿದ್ದೇವೆ. ಈಗ ಅದು ಒಂದು ತಾಂತ್ರಿಕ ಸಮಸ್ಯೆಯಿಂದಾಗಿ ನಿರ್ವಹಿಸ ನಿರ್ವಹಣೆ ಆಗ್ತಾ ಇಲ್ಲ. ಅದರಲ್ಲಿ ಅಳವಡಿಸಿದಂಥ ಪಂಪ್ಗಳೆಲ್ಲ ಕೆಟ್ಟೋಗಿದೆ. ಅದರಲ್ಲಿ ಇರುವಂಥ ನೀರನ್ನು ಅಲ್ಲೇ ಒಂದು ನೀರು ಶೇಖರಣೆಗೊಂಡು ಅದರಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆದನ್ನು ನಾವು ನೋಡಿದ್ದೇವೆ. ನಮ್ಮ ಆರೋಗ್ಯ ಅಧಿಕಾರಿಗಳು ಕೂಡ ಈಗ ಆಗಲೇ ಸೂಚಿಸಿದ್ದೇವೆ, ಅದನ್ನು ಆದಷ್ಟು ಬೇಗ ನೀರನ್ನು ತೆರವುಗೊಳಿಸಬೇಕಾದ ನಾವು ಸೂಚಿಸಿದ್ದೇವೆ. ಖಂಡಿತವಾಗಿ ನಾಳೆ ತೆರವುಗೊಳಿಸ್ತಾರೆ.